ಸೋಲಾರ್ ಬಂದಾವ ಈಗ. ಸೋಲಾರ್ ಕೇಳಿದ್ರೆ ಸೋಲಾರ್ ಕೊಟ್ಟು ಬಿಡಾಕ್ ಕುಂತಾರ. ಇವತ್ತಿನ ಸೋಲಾರ್ ಕೊಟ್ಟು ಬಿಡತ್ತಾರ ತಮ್ಮ ಜಮೀನುಗಳು. ತಮ್ಮ ಜಮೀನುಗಳು ಏನಾದ್ರ ಯಾಕ ಅವ್ನು ಬೆಳೆದಿರುವಂತ ಬೆಳೆಗೆ ನೀನು ನಿಗದಿ ಕೊಡುದಿಲ್ಲ? ಅದಕ್ಕೆ ಜಮೀನ್ ಇಟ್ಕೊಂಡು ಏನ್ರಿ ಮಾಡ್ಬೇಕು? ಜಮೀನ್ ಇಟ್ಕೊಂಡು ಏನ್ ಮಾಡ್ಬೇಕು? ಅದಕ್ಕೆ ರಿಯಲ್ ಎಸ್ಟೇಟ್ ಮಾಡ್ತೀವಂತ ಯಾರಾದ್ರೂ ಪುಣ್ಯಾತ್ಮರು ಬಂದ್ರ ಹತ್ತು ರೂಪಾಯಿ ಕಡಿಮೆ ಆಗ್ಲಿ ಜಾಸ್ತಿ ಆಗ್ಲಿ ಕೊಟ್ಟು ಬಿಡತ್ತಾರ ನಮ್ಮ ರೈತರು. ಹೆಂಗ ತಮ್ಮ ತಮ್ಮ ಜಮೀನುಗಳನ್ನ ಏನಾರು ಕೊಟ್ಟು ಬಿಟ್ರೆ ನೀವು ಹೊಟ್ಟಿಗೆ ಅನ್ನ ತಿನ್ನೋದಲ್ಲ, ಮಣ್ಣು ಮಣ್ಣು ತಿನ್ಬೇಕಾಕೈತಿ. ನೆನಪಿಟ್ಕೋ. ನೀ ಬಂದು ಏನಾರ ನಮ್ಮ ರೈತರ ನಮ್ಮ ರೈತರ ನೋಡಿಲ್ಲ ಆ ನೋವು ನೋಡ್ರಿ, ಎಷ್ಟು ಜನ ಹಿರಿಕರದಾರ.
ಹಾ ನೋಡೇನಿ.
ಎಲ್ಲಾರ ಫಂಕ್ಷನ್ ಹೋದ್ರ ಮೂರ್ ತಾಸಿನ ಫಂಕ್ಷನ್ ನಿಲ್ಲಾಕ ಯುವಕರು ಬ್ಯಾಸರ ಮಾಡ್ಕೊಂತಾರ.
ನೀನು ಬಂದಿದ್ದೇನು ಸುಭಾಷ
ನಾಲ್ಕು ದಿನ ಹಗಲು ರಾತ್ರಿ ಕೂಳು ನೀರಿಲ್ದಾಗ ಬಿದ್ದಾರಂದ್ರ ನಾಚಿಕೆ ಬರ್ತಿಲ್ಲ ಅಧಿಕಾರಿ ನಿನಗ?
ಅದೇ ಬಂದ ಯಾವಾಗ ಬಂದ ಅಲ್ಲಿ ನಾನು ನೋಡಲ್ಲಿ ಹತ್ತನೇ ನಂಬರ್ ಲಕ್ಷ್ಮಿ ಹಾಕ್ಯಾರ ನೋಡಲ್ಲಿ.
ನಾಚಿಕೆ ಬರ್ತಿಲ್ಲ?
ನಾವೆಲ್ಲ ಹಾಕಿಯ.
ಬಂದ ಫಸ್ಟ್ ಬಗೆಹರಸ. ನೀ ಏನಾರ ಬಗೆಹರಿಸದ ಹೋದ್ರ ನೀ ಎಲ್ಲದಿ ಅಲ್ಲಿ ತನ ನಮ್ಮ ರೈತರು ನಮ್ಮ ರೈತರೇನದಾರಲ್ಲ, ಬರೀ ಏನು ಮಾಡೋದು ಬೇಡ ನಿನಗ. ಬರೀ ಎಲ್ಲಾರು ಒಂದೊಂದ್ ಹನಿ ರಕ್ತ ಕೊಟ್ರ ನಿನ್ನ ಮನಿಗ್ ಬಂದು ಮುಟ್ಟತ್ತ, ನೆನಪಿಟ್ಕೋ. ಇದನ್ನ ಬಂದು ನೀನ್ ಏನೈತಿ ಫಸ್ಟ್ ನಮ್ಮ ರೈತರ ಬೆಲೆ ನಿಗದಿ ಮಾಡ. ಇಷ್ಟು ಹೇಳಿ ನನ್ನ ಈ ನಾಲ್ಕು ಮಾತು ಮಾತಾಡಕ್ ಅನುಕೂಲ ಮಾಡ್ಕೊಟ್ಟಂತ ನಮ್ಮ ರೈತರ ಬಾಂಧವರಿಗೆ ತುಂಬಾ ತುಂಬಾ ಧನ್ಯವಾದ ತಿಳಿಸ್ತೀನಿ. ಎಲ್ಲೂ ಹೋಗಲ್ಲ, ನಮ್ಮ ಬೆಲೆ ಗ್ಯಾರಂಟಿ ನಿಗದಿ ಆಗತ್ತ, ಹಾಗೆ ಆಗ್ತೈತಿ ಆಗ್ತೈತಂತಾನೆ ಇಷ್ಟು ನಾವು ಗ್ಯಾರಂಟಿ ಮೇಲೆ ಇವತ್ತು ಕುಂತೀವಿ. ಹಿಂಜರೋದ್ ಬ್ಯಾಡ್ರಿ. ಯಾಕ್ರಿ ಹಿಂಜರುನು? ನಾವ್ ಅಣ್ತಮ್ರಿಗೆ ನಾವ್ ಅಣ್ತಮ್ರ ನಮ್ ಬಾಜುಕಿದ್ರನ ಅರ್ಧ ಎಕರೆ ಅಣ್ಣ ತಮ್ಮ ಕೊಡುದಿಲ್ಲ ನಾವು ಜಾಸ್ತಿ ಹೊಲ. ಯಾಕ? ಸರಿ ಸಮ ಇದ್ದವ್ರು ನಾವು. ಅಂತದ್ರಾಗ ಈ ನಿಗದಿ ಮಾಡ್ಲಿಕ್ಕೆ ನೀವು ಬಿಡ್ತೀವಿ ಅಂತ ತಿಳಿದಿ ಅಧಿಕಾರಿ? ನೀ ಆರಾಮಾಗಿ ಎ ಸಿ ರೂಮ್ನಾಗ ಏನಾರ ಹಾಸಿಗೆ ಹಾಸ್ಕೊಂಡ್ ಮಕ್ಕೊಂಡಿದ್ರ ನಮ್ಮ ರೈತರು ಬಂದ್ ಒಂದ್ ಬಿಸಿಲಾಗ ಕುಂತಿರೋದನ್ನ ನೋಡು ನೋಡ. ಯಾಕ ಕುಂತಾರ ಯಾಕ ಕುಂತಾರ ಅದನ್ನ ಒಂದ್ ಸ್ವಲ್ಪ ಅದನ್ನ ಬಂದು ನೋಡು. ಇವ್ರ ನೋವು, ನಮ್ಮ ರೈತರ ನೋವು ನಿಮಗ್ ನಿನಗ ಗೊತ್ತಾಗತ್ತ. ಇಲ್ಲ ಒಂದ್ ದಿನ ಬಾ ನಮ್ಮ ಜೋಡಿ ಉಳುಮಿ ಬಿತ್ತನಿ ಮಾಡ್ಕೊಂಡು ಒಂದ್ ದಿನ ಹೊಲ್ದಾಗ ನಿಲ್ಲ, ಅವಾಗ ಗೊತ್ತಾಗತ್ತ, ಅವಾಗ ಗೊತ್ತಾಗತ್ತ ನಿನಗ. ನಮ್ಮ ರಾಜ್ಯ ರೈತ ಸಂಘಕ್ಕೆ ಈ ನಮ್ಮ ರೈತರ ನೋವು ಗೊತ್ತಿದ್ರು ಗೊತ್ತಿಲ್ಲ ಕುಂತಿರುವಂತ ಬಂಡ ಅಧಿಕಾರಿಗಳಿಗೆ.